ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನ ಬರೀ ಕಾಟಾಚಾರದ ಚರ್ಚೆ, ಬರೀ ರಾಜಕೀಯ ಹಿತಾಸಕ್ತಿಗಳ ಬಗ್ಗೆ ಮಾತ್ರ ಚರ್ಚೆ ನಡೀತಾ ಇದೆ. ರೈತರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಅಂತ Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. Belagavi ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ನಿನ್ನೆ ನಡೆದ ಬಸವೇಶ್ವರ ಏತ ನೀರಾವರಿ ವಿಳಂಬ ಕುರಿತು ಹೋರಾಟದಲ್ಲಿ ಭಾಗಿಯಾಗಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಅವರು, ಗಡಿ ರೈತರ ಕನಸಿನ ಯೋಜನೆಯಾದ ಬಸವೇಶ್ವರ ಏತ ನೀರಾವರಿ ವಿಳಂಬದ ಹಿಂದೆ ಹಲವು ಕಾಣದ ಕೈಗಳಿದೆ. ಸರ್ಕಾರದ ಹಣ ಲೂಟಿಯಾಗಿದೆ. ಬಹು ಜನರ ಬೇಡಿಕೆ ಈಡೇರಬೇಕು, ಇಲ್ಲದೇ ಇದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಅಧಿವೇಶನದಲ್ಲಿ ರೈತರ ಬಗ್ಗೆ ಚರ್ಚೆ ಆಗಬೇಕು, ಕಾಲಹರಣ ಮಾಡುವುದನ್ನ ಬಿಟ್ಟು ರೈತರ ಬಗ್ಗೆ ಚರ್ಚೆ ಆಗಲಿ. ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ಸಂಕಷ್ಟದಲ್ಲಿ ಇದ್ದಾರೆ. ಪ್ರತಿ ಟನ್ಗೆ ಐದು ಸಾವಿರ ಎಫ್ಆರ್ಪಿ ದರ ನಿಗದಿಯಾಗಬೇಕು. ಈ ಕುರಿತು ಡಿಸೆಂಬರ್ ಹದಿನಾರರಂದು ಸುಮಾರು ಒಂದು ಲಕ್ಷ ರೈತರು Belagavi ಸುವರ್ಣಸೌಧದ ಎದುರು ಹೋರಾಟದಲ್ಲಿ ಭಾಗಿಯಾಗಲಿದ್ದಾರೆ. ಶೀಘ್ರವೇ ಸರ್ಕಾರ ಪ್ರತಿ ಟನ್ಗೆ ಐದು ಸಾವಿರ ದರ ನಿಗದಿ ಮಾಡುವಂತೆ ಆಗ್ರಹಿಸಿದರು.
ನಮ್ಮ ಶಿವಯೋಗಿ ಸರ್ಕಲ್ದಲ್ಲಿ ಇವತ್ತು ಸುಮಾರು ನಮ್ದೆಲ್ಲ ನೂರಾರು ಸಂಖ್ಯೆ ಒಳಗೆ ಸಾವಿರಾರು ಸಂಖ್ಯೆ ಒಳಗೆ ರೈತರು ಸೇರಿ ಅದೇನು ಬಸವೇಶ್ವರ ಏತ್ ನೀರಾವರಿ ಈಗಾಗಲೇ ಒಂದ ಎಪ್ಪತ್ತು ಪರ್ಸೆಂಟ್ ಆಗೈತಿ, ಇನ್ನ ಮೂವತ್ತು ಪರ್ಸೆಂಟ್ ವರ್ಕ್ ಆಗ್ಬೇಕಾಗೈತಿ, ವಿಳಂಬ ಆಗೈತಿ. ಅದು ಬಹುಶಃ ಕಾಂಟ್ರಾಕ್ಟರ್ಗಳು, ಅದೇನು ಎಮ್ ಡಿನೋ, ಇಲ್ಲಿ ಇರ್ತಕ್ಕಂಥ ಸರ್ಕಾರ ಏನ್ ಶಾಸಕರು ಏನ್ ಗೊತ್ತಿಲ್ಲ, ಇವ್ರೆಲ್ಲರ ಲಪಡದಿಂದ ಈ ಕೆಲಸ ಆಗಿಲ್ಲ. ರೈತರನ್ನ ಇವತ್ತು ಕುತ್ತಿಗೆ ಕೊಯ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ತಕ್ಷಣ ಇವತ್ತ ಅದನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ರಾಜ್ಯದ ಉಪಮುಖ್ಯಮಂತ್ರಿ, ನೀರಾವರಿ ಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಇದನ್ನ ಗಂಭೀರವಾಗಿ ಬಸವೇಶ್ವರ ಏತ್ ನೀರಾವರಿಯನ್ನ ತಕ್ಷಣ ಕೆಲಸವನ್ನ ಪೂರ್ಣಗೊಳಿಸ್ತಕ್ಕಂತ ಕೆಲಸ ಮಾಡ್ಲೇಬೇಕು. ಇಲ್ಲ ಅಂತಂದ್ರ ಇದೇ ಡಿಸೆಂಬರ್ ಹದಿನಾರನೇ ತಾರೀಕ ಇವತ್ತ ಐವತ್ತು ಸಾವಿರ ಲಕ್ಷಾಂತರ ಸಂಖ್ಯೆಯಲ್ಲಿ ನಾವೆಲ್ಲ ರೈತರು ಸೇರತ್ತು. ಅಲ್ಲೂ ಕೂಡ ಈ ಬಸವೇಶ್ವರ ಏತ್ ನೀರಾವರಿ ವಿಷಯ ಅತಿ ರೇಂಜ್ ಆಗಿ ಸರ್ಕಾರ ಮೇಲೆ ಪರಿಣಾಮಕಾರಿಯಾಗುವ ರೀತಿ ಒಳಗ ಚರ್ಚೆ ಮಾಡ್ಬೇಕೈತಿ. ಅದಕ್ಕೆ ತಕ್ಷಣ ಇದಕ್ಕೆ ಸರ್ಕಾರ ಗಮನ ಹರಿಸಲೇಬೇಕು. ಇಲ್ಲ ಅಂತಂದ್ರ ಇವತ್ತು ಇದನ್ನ ಉಗ್ರ ಹೋರಾಟ ಮಾಡ್ಬೇಕೈತಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.